Hello guys, live market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನೋಡ್ತಾ ಇದ್ದೀರಾ ನಿಫ್ಟಿ ನಮ್ಮ ಏನು ಇಂಪಾರ್ಟೆಂಟ್ ಲೆವೆಲ್ ಒಳಗಡೆ ಓಪನ್ ಆಗಿ ಕೆಳಗಡೆ ಒಂದು ಫಾಲ್ ಥರ ಕಾಣ್ತಾ ಇದೆ. ಸೊ ನಮ್ಗೆ ಇವಾಗ ಎಕ್ಸಾಕ್ಟ್ ಯಾವುದು ಡೈರೆಕ್ಷನ್ ಇಲ್ಲ. ಸೊ ಡೌನ್ ಹೋಗ್ಬೋದಾ ಇಲ್ಲ ಅಪ್ ಆಗ್ಬೋದು ಅನ್ನೋದು. ಯಾಕೆ ಅಂದರೆ ನೋಡಿ, ಒಂದೊಂದು ಕ್ಯಾಂಡಲ್ ಕೂಡ ನಮಗೆ ಎಷ್ಟು ಟೂ ಹಂಡ್ರೆಡ್ ಪಾಯಿಂಟ್ ಅಥವಾ ಒನ್ ಫಿಫ್ಟಿ ಪಾಯಿಂಟ್ ಈ ಥರ ಒಂದು ಮೂಮೆಂಟ್ ಅಲ್ಲಿ ಮೂವ್ ಆಗ್ತಾ ಇದೆ. ಈಗ ಸ್ವಲ್ಪ ಚಿಕ್ಕ ಚಿಕ್ಕದಾಗ್ತಾ ಇದೆ. ಬಟ್ ಈ ಥರ ಟೈಮಲ್ಲಿ ನಾವು ಯಾವುದೇ ಒಂದು ಎಂಟ್ರಿ ತಗೊಳ್ಳೋದು ತುಂಬಾ ಡೇಂಜರ್ ಆಗುತ್ತೆ ನಮಗೆ ಕನ್ಫರ್ಮೇಷನ್ ಇದ್ರೂ ಕೂಡ. ಓಕೆ, ಅದಕ್ಕೆ ನಾನು ಇವತ್ತು ಯಾವುದೇ ರೀತಿ ಎಂಟ್ರಿನೂ ತಗೊಳ್ಳಲ್ಲ. ಸೊ ಒಂದ್ಸಾರಿ ಯಾವ ಗೌರ್ಮೆಂಟ್ ಫಾರ್ಮ್ ಆಗುತ್ತೆ ಅನ್ನೋ ಒಂದು ಕನ್ಫರ್ಮೇಷನ್ ಬಂದ ಮೇಲೆ ನಾವು ಆಪ್ಷನ್ ಟ್ರೇಡಿಂಗ್ಗೆ ಕೈ ಹಾಕ್ಬೋದು. ಅಲ್ಲಿವರೆಗೂ ಕೈ ಹಾಕೋದು ಅಷ್ಟು ಸೇಫ್ ಅಲ್ಲ. ಓಕೆನಾ? ಸೊ ಲೆವೆಲ್ಸ್ ಇವತ್ತು ಈ ತರ ಇರುತ್ತೆ. ಸೊ ಮಾರ್ಕೆಟ್ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅಂತ ನೋಡುವ ಇವತ್ತು ನಾವು. ಸೊ ಜಸ್ಟ್ ನಾನು ವಾಚ್ ಮಾಡ್ತಾ ಇರ್ತೀನಿ ಇವತ್ತು ಕೂಡ. ಆದಷ್ಟು ನಾನು ಎಲ್ರಿಗೂ ಹೇಳೋದು ಅಷ್ಟೇ, ದಯವಿಟ್ಟು ಇವತ್ತು ಟ್ರೇಡ್ ಅವಾಯ್ಡ್ ಮಾಡಿ. ಓಕೆನಾ? ಸೊ ನಿನ್ನೆ ಸಾಕಷ್ಟು ಜನ ಕೈ ಸುಟ್ಕೊಂಡಿರ್ತಾರೆ. ಸೊ ಆ ರೀಸನ್ ಇಂದ ಯಾವ ಕಡೆ ಬೇಕಾದ್ರೂ ಮೂವ್ ಆಗ್ಬೋದು. ಸಡನ್ ಆಗಿ ಒಂದು ಏಟ್ ಹಂಡ್ರೆಡ್ ಪಾಯಿಂಟ್ ಅಪ್ ಕೂಡ ಆಗ್ಬೋದು. ಸೊ ಆ ರೀಸನ್ಗೋಸ್ಕರ. ಹಾಗೆ ನೀವು ಇಲ್ಲಿ ನಿಫ್ಟಿ ಫ್ಯೂಚರ್ ಅಲ್ಲಿ ಕೂಡ ನೋಡ್ತಾ ಇದ್ದೀರಾ. ಸೊ ಇಲ್ಲೂ ಕೂಡ ನೋಡಿ, ನಮ್ಮ ಈ ರೆಡ್ ಝೋನ್ ನ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡಿದೆ. ನಿಫ್ಟಿ ಮತ್ತೆ ನಿಫ್ಟಿ ಫ್ಯೂಚರ್ ನ ನಾವು ಕಂಪೇರ್ ಮಾಡಿದ್ರೆ ಸೊ ನಾವು ಎಂಟ್ರಿ ತಗೊಳ್ಬಹುದು, ಬಟ್ ಆದ್ರೆ ನಮ್ಗೆ ಇವತ್ತು ಎಂಟ್ರಿ ಬೇಡ. ಓಕೆನಾ? ಹಾಗೆ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ನೋಡೋದಾದ್ರೆ ನೋಡಿ, ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಈ ಒಂದು ರೇಂಜ್ ಒಳಗಡೆ ಓಪನ್ ಆಗಿದೆ. ಓಪನ್ ಆಗಿ ಕೆಳಗಡೆ ಬಂದು ಮತ್ತೆ ಮೇಲೆ ಹೋಗಿ ಒಂದು ಇಲ್ಲಿ ರೆಸಿಸ್ಟೆನ್ಸ್ ತಗೊಂಡು ಕೆಳಗಡೆ ಮತ್ತೆ ಫಾಲ್ ಆಗೋ ತರ ಕಾಣ್ತಾ ಇದೆ. ಸೊ ಈ ಲೆವೆಲ್ ವರೆಗೂ ಬರ್ಬೋದು ಅಥವಾ ಇಲ್ಲಿಂದ ಮೇಲೆ ಕೂಡ ಹೋಗ್ಬೋದು. ಯಾವುದೇ ರೀತಿ ಮೂವ್ಮೆಂಟ್ ಆದ್ರೂ ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಟ್ರೇಡ್ ತಗೊಳ್ಳಲ್ಲ. ಓಕೆನಾ? ಜಸ್ಟ್ ವಾಚ್ ಮಾಡ್ತೀನಿ ಇವತ್ತು ನಮ್ಮ ಲೆವೆಲ್ ಯಾವ ತರ ವರ್ಕ್ ಆಗುತ್ತೆ ಅಂತ. ಸೊ ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಅಗ್ರೆಸಿವ್ ಆಗಿ ಟ್ರೇಡ್ ತಗೊಳಕ್ ಹೋಗ್ಬೇಡಿ, ಕಂಪ್ಲೀಟ್ ಆಗಿ ಇವತ್ತು ಅವಾಯ್ಡ್ ಮಾಡಿ. ಸೊ ಸ್ಟಾಕ್ ಅಲ್ಲಿ ನೀವು ಒಂದು ರೈಟ್ ಎಂಟ್ರಿ ಸಿಕ್ಕಿದ್ರೆ ನೀವು ತಗೋಬಹುದು. ಸೊ ಇದೊಂದು right time long term stock ನ ಕ್ಯಾರಿ ಮಾಡೋರ್ಗೆ ಅಥವಾ ಅಕ್ಯುಮುಲೇಟ್ ಮಾಡೋರ್ಗೆ ಒಂದು ಟೂ ಟು ತ್ರೀ ಮಂತ್ಸ್ ನಾವು ಹೋಲ್ಡ್ ಮಾಡುವಂತ ಒಂದೇನು ಕೆಪಾಸಿಟಿ ಇದೆ ಅಂತಂದ್ರೆ ನಾವೀಗ ಬೈ ಮಾಡೋಕೆ ರೈಟ್ ಟೈಮ್. ಓಕೆನಾ? ಸೊ ನಾನು ಯಾರಿಗೂ ಸಜೆಷನ್ ಮಾಡ್ತಾ ಇಲ್ಲ, ಇದೊಂದು ನನ್ನ ಒಪಿನಿಯನ್. ಓಕೆ, ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ನಿಮಗೆ ಲೈವ್ ಮಾರ್ಕೆಟ್ ಅಪ್ಡೇಟ್ ಬರ್ತಾ ಹೋಗುತ್ತೆ. Thank you very much guys.